ಫ್ರೆಂಡ್ಸ್, ಇವತ್ತೊಂದು ಮ್ಯಾಜಿಕಲ್ ಹೇರ್ ಆಯಿಲ್ ತಂದಿದ್ದೀನಿ. ಏನು ಅಂತೀರಾ? ನಮಗೆ ಕೂದಲು ತುಂಬ ಉದುರ್ತಿದೆ ಹೇಮ, ಅಯ್ಯೋ ತುಂಬ ಸಣ್ಣಕ್ಕಿದೆ ಹೇಮ, ಉದ್ದ ಇದೆ ಬಟ್ ತುಂಬ ಸಣ್ಣಕ್ಕಿದೆ. ಅದ್ರದ್ದು ಏನಂತೀವಿ, ಅದ್ರ ಲೆಂತೇ ಇಲ್ಲ, ಹಿಡ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟು ತೆಳ್ಳಕ್ಕಿದೆ. ಇಲ್ಲಿ ಕಟ್ ಕಟ್ ಆಗ್ತಾ ಇರುತ್ತೆ, ಸ್ಪ್ಲಿಟ್ ಹೆಂಡ್ಸ್ ಇದೆ. ಕೆಲವರು ಈ ಥರ ಎಲ್ಲ ಬಾಚ್ಕೊಂಡಾಗ ಅಲ್ಲಲ್ಲಿ ಕಟ್ ಕಟ್ ಆಗಿರುತ್ತೆ, ಸ್ಪ್ಲಿಟ್ ಹೆಂಡ್ಸ್, ಆಯಿತಾ? ತುಂಬ ಹೇರ್ ಫಾಲ್ ಆಗುತ್ತೆ ಅನ್ನೋರಿಗೆ ಮೂರು ಪದಾರ್ಥ, ಮೂರು ಸ್ಟ್ರಾಂಗೆಸ್ಟ್ ಪದಾರ್ಥ ಹಾಕಿ ಒಂದು ಹೇರ್ ಆಯಿಲ್ ತಂದಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ಅದ್ರ ಜೊತೆಗೆ ಒಂದು ಮ್ಯಾಜಿಕಲ್ ಫೇಸ್ ಪ್ಯಾಕ್ ತಂದಿದ್ದೀನಿ. ಏನು ಅಂತೀರಾ? ಅಲೋವೆರಾ ಕಸ್ತೂರಿ ಅರಿಶಿಣದ ಫೇಸ್ ಪ್ಯಾಕ್. ಓಕೆ, ಎರಡೂ ಮಿಸ್ ಮಾಡಬೇಡಿ. ಒಂದು ಹೇರ್ ಆಯಿಲು, ಒಂದಿದು ಹೇರ್ ಆಯಿಲು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನಾನು ಒಂದು ಕಾಲು ಲೀಟ್ರಷ್ಟು ಮಾಡಿದ್ದೀನಿ, ನೀವು ಜಾಸ್ತಿ ಮಾಡ್ಕೊಳ್ಳಿ. ನನ್ನ ಹತ್ರ ಐರನ್ ಬಾಣಲಿ ಇದೆ, ಫೈನ್, ಅದರಲ್ಲಿ ಇನ್ನೂ ಅದ್ಭುತವಾಗಿರುತ್ತೆ. ಅದನ್ನು ಹಾಗೆ ಬಿಟ್ಟು ನೆಕ್ಸ್ಟ್ ಡೇ ಯೂಸ್ ಮಾಡಬೇಕು ಆ ಎಣ್ಣೆನ ಏನು ಮಾಡಿದ್ದೀವಿ ಅಂತ. ಮತ್ತು ಈ ಫೇಸ್ ಪ್ಯಾಕು ಅಷ್ಟೇ, ಇದು ಪಿಗ್ಮೆಂಟೇಷನ್ ಇರೋರು ವೀಕ್ಲಿ ಟ್ವೈಸ್ ಯೂಸ್ ಮಾಡಿ. ಸ್ಕಿನ್ ವೈಟ್ನಿಂಗ್ ಅಂತ ಮಾಡೋರು ಧಾರಾಳವಾಗಿ ಮಾಡ್ಕೊಳ್ಳಿ ದಿನ ಬಿಟ್ಟು ದಿನ. ಪಿಂಪಲ್ಸ್ ಇರೋರು ವೀಕ್ಲಿ ಟ್ವೈಸ್ ಮಾಡಿ, ಓಕೆನಾ? ಈ ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡೋದು, ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಟು ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋ. ಫ್ರೆಂಡ್ಸ್, ಇವಾಗ ಹೇರ್ ಗ್ರೋಯಿಂಗ್ ಆಯಿಲ್ ಮಾಡ್ತಾ ಇದ್ದೀನಿ ಅಂತ ಹೇಳಿದೆ. ಅದಕ್ಕೆ ನಾನಿಲ್ಲಿ ನಮ್ಮ ರೋಸ್ಮೇರಿ ತೊಗೊಂಡಿದ್ದೀನಿ. ಇದಂತೂ ಜಾದು ಅಂತಲೇ ಹೇಳ್ಬೋದು. Rich in vitamin and antioxidants, ಓಕೆನಾ? ಇದ್ರ ಬೆಲೆ ಇಪ್ಪತ್ತೈದು ಗ್ರಾಮ್ಗೆ ಐವತ್ತು ರೂಪಾಯಿ. ಎಲ್ಲ ಆಯುರ್ವೇದಿಕ್ ಶಾಪಲ್ಲೂ ಅವೈಲಬಲ್ ಇದೆ. ಇದು ಕಲೋಂಜಿ, ನೆನೆ ಹೇಳಿದ್ನಲ್ಲ ಬ್ಲ್ಯಾಕ್ ಜೀರಿಗೆ, ಇದು ಒಂದು ಚಮಚ ಆದರೆ ಅದೊಂದು ಚಮಚ, ಮತ್ತು ಇದು ಕರ್ಬೇವಿನ ಸೊಪ್ಪು ಅದೊಂದು ಚಮಚ ಅಂತ ಅಂದ್ಕೊಳ್ಳಿ. ಇದು ಮೂರು ಐಟಮ್ ತೊಗೊಂಡಿದ್ದೀವಿ. ಇದ್ರ ಜೊತೆಗೆ ಮೆಂತ್ಯ ಇಷ್ಟು ಹಾಕ್ಕೊಂಡು ಬನ್ನಿ. ಇವಾಗ ಹೇರ್ ಫಾಲ್, ಯಾರ್ಯಾರಿಗೆ ಹೇರ್ ಫಾಲ್ ಇದೆ, ನಮ್ಗೆ ಹೇರ್ ಫಾಲ್ ಇಲ್ಲ ಹೇಮಾ, ವೈಟ್ ಹೇರ್ಸ್ ಆಗ್ತಿದೆ, ಅವರು ಸರಿ ಅವರು ಮಾಡ್ಕೊಳ್ಬೋದು. ಸ್ಪ್ಲಿಟ್ ಎಂಡ್ಸ್ಗೂ ಅಷ್ಟೇ. ಮತ್ತು ಹೇರ್ ಥಿನ್ನಿಂಗ್ ಅಂದರೆ ಸಣ್ಣಕ್ಕಿದೆ ಕೂದಲು ಅನ್ನೋರ್ಗೂ ಮಾಡ್ಬೋದು. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಐರನ್ ಬಾಣಲಿ ಇದ್ದರೆ ತುಂಬ ಒಳ್ಳೆಯದು. ನನ್ನ ಹತ್ರ ಇಲ್ಲ, ನಾನೊಂದು ತೊಗೊಳ್ಬೇಕು. ತವಾ ಇದೆ ನನ್ನ ಹತ್ರ, ಸೊ ಇದಿಲ್ಲ. ಸೊ ನೋಡಿ, ಎಣ್ಣೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇದು ಒಂದು ಇವಾಗ ಸಪೋಸ್ ನಾನಿವಾಗ ಎಲ್ಲ ಒಂದು ಒಂದು ಚಮಚ ಅಂದರೆ ಇಲ್ಲಿ ಒಂದು ಸುಮಾರು ಒಂದು ಆರರಿಂದ ಏಳು ಚಮಚದಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಪ್ರಿಫರಬಲಿ ಕೋಲ್ಡ್ ಪ್ರೆಸ್ ಇದ್ರೆ ಒಳ್ಳೆಯದು, ಇಲ್ಲ ಅಂದರೆ ಇದು ಸ್ಟವ್ ಹಚ್ಬಿಟ್ಟು ಎಣ್ಣೆ ಕಾಯಕ್ಕಿಟ್ಬಿಟ್ಟು ದಯವಿಟ್ಟು ಇದನ್ನು ಹಾಕಕ್ಕೆ ಹೋಗ್ಬೇಡಿ, ಎಲ್ಲ ಮುಂಚೆನೇ ಹಾಕಬೇಕು, ಓಕೆನಾ? ಸೊ ಇದಕ್ಕೆ ನಾನಿಲ್ಲಿ ಇದನ್ನು ಹಾಕ್ಬಿಡ್ತೀನಿ, ಕರ್ಬೇವಿನ ಸೊಪ್ಪು. ಈಗ ಬನ್ನಿ ಮಾಡೋಕ್ಕೆ ಹೋಗೋಣ. ಈಗ ಸ್ಟವ್ ಹಚ್ಚಿದ್ದೀನಿ, ಸಿಮ್ಮಲ್ಲೇ ಆಗಬೇಕು ಈ ಪ್ರೋಸೆಸ್, ಓಕೆ? ಇದು ಫುಲ್ಲು ಬಬಲ್ ಸ್ಟಾರ್ಟ್ ಆಗೋವರೆಗೂ ವೆಯ್ಟ್ ಮಾಡೋಣ. ಫ್ರೆಂಡ್ಸ್, ಇಲ್ಲಿ ನೋಡಿ, ನೊರೆ ನೊರೆ ಥರ ಇದಾಗ್ತಿದೆ. ಆಗಲಿ, ಈಗ ನೊರೆ ನೊರೆ ಥರ ಬಂದು ಕರ್ಬೇವಿನ ಸ್ವಲ್ಪ ಕರ್ಬೇವಿನ ಸೊಪ್ಪು ಏನು ಹಾಕಿದ್ದೀವೋ ಅದೆಲ್ಲ ಸ್ವಲ್ಪ ಅವರೆ ಥರ ಬಂದು ಕರ್ಬೇವಿನ ಸೊಪ್ಪು ಏನು ಹಾಕಿದ್ದೀವೋ ಅದೆಲ್ಲ ಇಂಬ್ರುಕೊಂಡು ಹೋಗಬೇಕು. ಅಲ್ಲಿವರೆಗೂ ಇದಾಗಲಿ ಸಿಮ್ಮಲ್ಲೇ ಆಗಬೇಕು. ಆವಾಗವಾಗ ನೋಡಿ ಕಮ್ಮಿ ಕ್ವಾಂಟಿಟಿ ಮಾಡ್ತಿರೋದ್ರಿಂದ ಈ ಥರ ಶೇಕ್ ಮಾಡಿ, ಓಕೆನಾ? ನೋಡಿ ಹೊಗೆ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಬಟ್ ಅಂದರೂ ಒಂದೊಂದು ಒಂದು ಎರಡು ನಿಮಿಷ ಇದಿರಲಿ. ಕರ್ಬೇವಿನ ಸೊಪ್ಪು, ಕಲೋಂಜಿ ನೋಡಿ ಈ ಥರ ಒಂದು ಚಮಚದ ಸಹಾಯದಿಂದ ಈಗ ನಾನು ಜಸ್ಟ್ ಟೂ ಮಿನಿಟ್ಸ್ ಇದೆ ಇಳಿಸೋಕ್ಕೆ. ಎಣ್ಣೆ ಕಲರ್ ಚೇಂಜ್ ಆಗಬೇಕು ಫ್ರೆಂಡ್ಸ್, ನಿಮಗೆ ಕಾಣ್ತಿದೆಯಾ? ಇದನ್ನು ಮಾಡಿ ನೆಕ್ಸ್ಟ್ ಡೇ ಯೂಸ್ ಮಾಡಬೇಕು, ಅವತ್ತೇ ಯೂಸ್ ಮಾಡೋಕ್ಕೆ ಬರಲ್ಲ ಇದನ್ನು. ಇದು ಮಾಡಿ ನೆಕ್ಸ್ಟ್ ಡೇ ಯೂಸ್ ಮಾಡಬೇಕು, ಓಕೆನಾ? ಇದು ತಣ್ಣಕ್ಕಾಗಲಿ. ಈಗ ಆಫ್ ಮಾಡ್ತೀನಿ. ನೋಡಿ ಕರ್ಬೇವಿನ ಸೊಪ್ಪೆಲ್ಲ ಇಂಬ್ರುಕೊಂಡಿದೆ, ಓಕೆನಾ? ಆ ರೋಸ್ ಮೇರಿನೂ ಕಲರ್ ಚೇಂಜ್ ಆಗಿದೆ ನೋಡಿ. ಕಂಪ್ಲೀಟಾಗಿ ತಣ್ಣಕ್ಕಾಗಬೇಕು. ಆಮೇಲೆ ಬಾಟ್ಲಿಗೆ ಹಾಕ್ಕೊಂಡು ಯಾವ ರೀತಿ ಅಪ್ಲೈ ಮಾಡೋದು ಅಂತ ಹೇಳ್ತೀನಿ. ಕಸ್ತೂರಿ ಅರಿಶಿನ ತೊಗೊಂಡಿದ್ದೀನಿ, ಮತ್ತು ಹಾಕ್ತಾಯಿದ್ದೀನಿ ಆಲೂಗೆಡ್ಡೆನ ತುರಿದು ಅದ್ರ ರಸ ಹಾಕ್ಕೊಳ್ಳಿ, ಓಕೆನಾ? ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಅದು ನಾನು ಒಂದೇನೋ ಸ್ಕ್ವೀಸ್ ಮಾಡ್ಕೊಂಡಿದ್ದೆ. ಒಂದು ಒಂದು ಅರ್ಧ ಟೊಮೆಟೊ ಕಟ್ ಮಾಡ್ಕೊಂಡು ತುರಿದಿಟ್ಕೊಂಡಿದ್ದೀನಿ. ಟೊಮೆಟೊ ರಸನೂ ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ? ಇದು ನೀಟಾಗಿ ಬ್ಲೆಂಡ್ ಮಾಡ್ಕೊಳ್ತೀನಿ. ನೋಡಿ ಇದೊಂದು ಪೇಸ್ಟ್ ಫಾರ್ಮಿಗೆ ಬರಬೇಕು. ಬನ್ನಿ ಇವಾಗ ಮಾಡೋಕ್ಕೆ. ಫ್ರೆಂಡ್ಸ್, ನಾನು ನಮ್ಮ ಕಝೀಮಾ ಅವ್ರದ್ದು ಅಲೋವೆರಾ ಜೆಲ್ ತೊಗೊಂಡಿದ್ದೀನಿ. ಸುಮಾರಷ್ಟು ಜನಕ್ಕೆ ಇದ್ರ ಲಿಂಕ್ ಕೊಟ್ಟಿದ್ದೀನಿ, ಓಕೆನಾ? ಇದನ್ನು ಅಪ್ಲೈ ಮಾಡ್ಕೊಳ್ತಿದ್ದೀನಿ. ಅಲೋವೆರಾ ಜೆಲ್ ಪ್ಲೇನು, ಆದಷ್ಟು ಪ್ಲೇನ್ ಅಲೋವೆರಾ ಜೆಲ್ ಹೋಗಿ, ಸೆಂಟೆಡು ಬೇಡ. ಇದೊಂದು ಮಸಾಜ್ ಮಾಡ್ತೀನಿ, ಜಸ್ಟ್ ಒಂದು ಟೂ ಮಿನಿಟ್ಸು. ಜಸ್ಟ್ ನಿಮ್ಗೆ ಎಲ್ಲೆಲ್ಲಿ ಡ್ರೈನೆಸ್ ಫೀಲ್ ಆಗ್ತಿದೆಯೋ, ಈಗ ಸಮ್ಮರ್ ಅಲ್ವಾ, ಒಂಥರ ಇಚ್ಚಿಂಗ್ ಥರ ಆಗುತ್ತೆ, ಡ್ರೈನೆಸ್ ಫೀಲ್ ಆಗ್ತಿದೆಯೋ ಅಲ್ಲೆಲ್ಲ ಇದನ್ನು ಹಾಕ್ಕೊಳ್ಳಿ. ಕಝೀಮಾದು ದಿನ ಮಾಡ್ಬೋದಾ? ಎಸ್, ದಿನ ಮಾಡ್ಬೋದು. ನಿಮಗೆ ಪಿಗ್ಮೆಂಟೇಷನ್ ಇದ್ದರೆ ವಾರಕ್ಕೆ ಎರಡು ದಿನ ಮೂರು ದಿನ ಮಾಡಿ. ನಾರ್ಮಲ್ ಸ್ಕಿನ್ ಇದ್ದರೆ ದಿನ ಮಾಡಿ. ಪಿಂಪಲ್ಸ್ ಇರೋರು ಇದನ್ನು ಅವಾಯ್ಡ್ ಮಾಡಲಿ, ವೀಕ್ಲಿಗೆ ಒನ್ಸ್ ಮಾಡಿ. ಈಗ ಪೇಸ್ಟ್ ಏನು ಮಾಡ್ಕೊಂಡಿದ್ನೋ, ಅರಿಶಿನ, ಕಸ್ತೂರಿ ಅರಿಶಿನ, ಮತ್ತು ನಮ್ಮ ಆಲೂಗೆಡ್ಡೆ ರಸ ಮತ್ತು ಟೊಮೆಟೊ ರಸ. ಟೊಮೆಟೊ ಮತ್ತು ಆಲೂಗೆಡ್ಡೆಯಲ್ಲಿ ಬ್ಲೀಚಿಂಗ್ ಏಜೆಂಟ್ ಇರುತ್ತೆ. ಕಸ್ತೂರಿ ಅರಿಶಿನ ಸಾಫ್ಟ್ನೆಸ್ಸು ಮತ್ತು ಶೈನಿಂಗ್ ಕೊಡುತ್ತೆ ಸ್ಕಿನ್ಗೆ. ನೀವೇನಾದ್ರು ಮದುವೆ ಅಥವಾ ಫಂಕ್ಷನ್ಗೆ ಏನಾದ್ರು ಹೋಗಬೇಕು, ರೆಡಿ ಆಗಬೇಕು ಅಂದರೆ ಇದು ಬೆಸ್ಟ್ ವೀಡಿಯೋ ನಿಮಗೆ. ಆದಷ್ಟು ಸೋಪಲ್ಲಿ ಮುಖ ತೊಳಿಬೇಡಿ, ಓಕೆನಾ? ಇದು ಡ್ರೈ ಆಗಲಿ. ಮತ್ತು ಇನ್ನೊಂದು ವಿಷಯ ಶೇರ್ ಮಾಡಬೇಕು ನಿಮ್ಮ ಹತ್ರ, ಶೇರ್ ಮಾಡ್ತೀನಿ. ಕಸ್ತೂರಿ ಅರಿಶಿನದ ಲಿಂಕ್ ಕೊಡ್ತೀನಿ ಫ್ರೆಂಡ್ಸ್, ಓಕೆನಾ? ಕೆಲವರೊಬ್ಬರು ನನಗೆ ಇದನ್ನು ಕಮೆಂಟ್ಸ್ ಹಾಕಿದರು, ಅವರು ಹೊಸ ಸಬ್ಸ್ಕ್ರೈಬರು, ಈಗ ಜಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋದು, ನೀವೇನು ಯೂಸ್ ಮಾಡ್ತೀರಾ ಅಂತ ಕೇಳಿದ್ರು. ನಾನು ಕಡಲೆ ಹಿಟ್ಟು ಯೂಸ್ ಮಾಡಲ್ಲ. ಇದಿಲ್ಲ ಖಾಲಿ ಆಗೋಯ್ತು, ನನಗೆ ಮಾಡ್ಕೊಳಕ್ಕಾಗಲಿಲ್ಲ ಅಂದರೆ ಮಾತ್ರ ಕಡಲೆ ಹಿಟ್ಟು. ಇದು ಬಂದ್ಬಿಟ್ಟು ಸ್ಕಿನ್ ವೈಟ್ನಿಂಗ್ ಫೇಸ್ ವಾಶ್, ಓಕೆನಾ? ನೆಕ್ಸ್ಟ್ ವೀಡಿಯೋಲಿ ನಾನು ಇದನ್ನು ಅಪ್ಲೈ ಮಾಡಿ ಇಮಿಡಿಯೇಟಾಗಿ ಸ್ಕಿನ್ನಲ್ಲಿ ಆಗೋ ಚೇಂಜಸ್ನ ತೋರಿಸ್ತೀನಿ ನಿಮಗೆ. ಇದು ಬಾಡಿಗೆ ನಾನು ಇದನ್ನೇ ಅಪ್ಲೈ ಮಾಡ್ಕೊಳ್ಳೋದು. ಇದು ಮಾಡಿದ್ದೀನಿ, ವೀಡಿಯೋ ಮಾಡಿ ಶೇರ್ ಮಾಡಿದ್ದೀನಿ ನಾನು ರಾ ಮೆಟೀರಿಯಲ್ಸ್ ತಂದು. ನಿಮಗೆ ಬೇಕಾದ್ರೆ ಮತ್ತೊಂದು ಸಲ ಈ ವಿಡಿಯೋನ ಡಿಸ್ಕ್ರಿಪ್ಷನಲ್ಲಿ ಇದರ ಲಿಂಕ್ ಹಾಕ್ತೀನಿ, ಅಥವಾ ನಾನು ಇನ್ನೊಂದು ಸಲ ಈ ವಿಡಿಯೋ ಮಾಡ್ತೀನಿ. ತುಂಬ ಜನ ಹೊಸ ಸಬ್ಸ್ಕ್ರೈಬರ್ಸ್ ಇರ್ತಾರಲ್ಲ, ಈ ಥರದ್ದೊಂದು ಮಾಡಿ ಇಟ್ಕೊಂಬಿಡಿ ಉಂಡಪ್ಪ. ಇದರಲ್ಲಿ ಲಾವಂಚ ಇದೆ, ಬಾವಂಚ ಇದೆ, ವೈಲ್ಡ್ ಟರ್ಮರಿಕ್ ಇದೆ, ಹೈಬಿಸ್ಕಸ್ ಇದೆ, ಕಸ್ತೂರಿ ಅರಿಶಿನ ಇದೆ, ನಟ್ ಗ್ರಾಸ್ ಇದೆ, ಓಕೆನಾ? ಇನ್ನೂ ಒಂದು ಎರಡು ಮೂರು ಸಾಮಾನು ನಾನೇ ತೊಗೊಂಡು ಬಂದು ಮಾಡಿದ್ದೆ ಇದು, ಓಕೆನಾ? ಇದು ಡ್ರೈ ಆಗಲಿ, ಒಂದು ಎಂಟು ನಿಮಿಷ ಆದಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಇದಾಗಲೇ ಡ್ರೈ ಆಗ್ತಿದೆ ನನಗೆ. ಸೊ ಹೆಂಗಿದೆ ನೋಡಿ ಗ್ಲೋ. ನಿಮ್ಗೆ ಯಾವ ಪಾರ್ಲರ್ಗೆ ಹೋದರೂ ಈ ಗ್ಲೋ ಸಿಗಲ್ಲ. ಅದಕ್ಕೆ ನಾನು ಹೇಳಿದ್ದು, ನಾನು ಹೇಳಿದ ಬ್ರ್ಯಾಂಡಲ್ಲೇ ಹೋಗಿ ಅಂತ. ನನಗೇನು ಕಮಿಷನ್ ಸಿಗತ್ತೆ ಅಂತಲ್ಲ, ನಿಮ್ಮ ಸ್ಕಿನ್ ಬೆಟರ್ ಆಗುತ್ತೆ ನೋಡಿ ಚೇಂಜಸ್ಸು. ನನಗೆ ಈ ಹರ್ಬಲ್ ಪೌಡ್ರ್ ನಿಮ್ಗೆ ಏನಾದ್ರು ಬೇಕಿದ್ದರೆ ನನಗೆ ಕಮೆಂಟ್ಸ್ ಹಾಕಿ, ಓಕೆನಾ? ನಾನು ಇನ್ನೊಂದು ಸಲ ಹೆಂಗೋ ನಂದು ಖಾಲಿ ಆಗ್ತಿದೆ, ಹೆಂಗೋ ಮಾಡ್ಕೊಳ್ತಿದ್ದೆ, ಅದನ್ನು ವೀಡಿಯೋನೇ ಮಾಡಿಬಿಡ್ತೀನಿ, ಓಕೆನಾ? ನೋಡಿ, ಅಲೋವೆರಾ ಜೆಲ್ದು ಒಂದು ಮ್ಯಾಜಿಕ್ ಆದರೆ ಇದೊಂದು ಮ್ಯಾಜಿಕ್ಕು. ನನ್ನ ಮುಖ ಅಂತೂ ಎಲ್ಲೂ ಆಗಲಿಲ್ಲ. ನಾನು ಹೇಳಿದ ಟೈಮಿಂಗ್ಸ್ ಎಂಟು ನಿಮಿಷದ ಒಳಗೆ ಇರಲಿ. ನೀಟಾಗಿ ಒಂದ್ಸಲ ಮುಖ ವಾಶ್ ಮಾಡಿಬಿಡ್ತೀನಿ. ಯಾವ ರೀತಿ ಇದೆ ಜಾದು ಅಂತ.
ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಇದ್ದೀನಿ. ಕ್ಲೋಸಪ್ ವ್ಯೂಲ್ಲಿ ತೋರಿಸ್ತೀನಿ ನೋಡಿ, ಶೈನಿಂಗ್ ಕಾಣ್ತಿದೆ ನಿಮಗೆ ಹೊರತು ಯೆಲ್ಲೋಯಿಶ್ ಕಾಣಿಸ್ತಾ ಇಲ್ಲ ಅಲ್ವಾ? ಬಟ್ ಅದಕ್ಕೂ ಕಮೆಂಟ್ಸ್ ಹಾಕ್ತಾರೆ ನಿಮ್ಮ ಮುಖ ಎಲ್ಲೋ ಆಗೋಗಿದೆ ಅಂತ. ಸೊ ಅದರಿಂದನೇ ನಾನು ಕ್ಲೋಸಪ್ ವ್ಯೂಲ್ಲಿ ತೋರಿಸ್ತಾ ಇರೋದು, ಓಕೆನಾ? ನಿಮಗೆ ಬೇಕಿದೆ ಸ್ಕಿನ್ ವೈಟ್ನಿಂಗ್ದು ನಾನು ಹೇಳಿ ಲಿಂಕ್ ಕೊಡ್ತೀನಿ, ಅಥವಾ ನೆಕ್ಸ್ಟ್ ನಾನು ಮಾಡುವಾಗ ಇನ್ನೊಂದು ವೀಕಲ್ಲಿ ಮಾಡಿ ಒಳಗೆ ಮಾಡ್ತೀನಿ, ಆಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮತ್ತು ಹೇರ್ ಗ್ರೋತ್ದು ಆಯಿಲು ಶೇರ್ ಮಾಡ್ತಾಯಿದ್ದೀನಿ ಇವತ್ತಿನ ವೀಡಿಯೋಲಿ, ನೋಡಿ ನೀವು ಮನೇಲಿ ಮಾಡ್ಕೊಳ್ಳಿ. ಅದು ಸಣ್ಣಕ್ಕೆ, ಅಂದರೆ ಕೆಲವ್ರಿಗೆ ಸಣ್ಣಕ್ಕಿರುತ್ತಲ್ಲ ಕೂದಲು ದಪ್ಪ ಆಗೋಕ್ಕೆ, ಮತ್ತು ಹೇರ್ ಫಾಲ್ ಆಗ್ತಿದ್ರೆ ಹೇರ್ ಫಾಲ್ ಸ್ಟಾಪ್ ಆಗೋಕ್ಕೆ, ಆಮೇಲೆ ಬುಡ ಗಟ್ಟಿ ಮಾಡೋಕ್ಕೆ, ಹೇರ್ದು ರೂಟ್ಸು ಮೂರಕ್ಕೂ ರಾಮಬಾಣ ಅದು, ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ. ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ. ಇನ್ನೇನೋ ಡೌಟ್ಸ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೋಗ್ಬರಲಾ?